ನಮಸ್ತೆ, Terrace Garden and Recipe. ಇದು ನಮ್ಮ ತಂಗಿ ಮನೇಲಿ ಮಾಡಿದ ವಿಡಿಯೋನೇ. ಪುದೀನ ತಂದಿದ್ದರು ಚಟ್ನಿಗೆ ಅಂತ. ಇವ್ರ ಮನೆಯಲ್ಲೂ ಹಾಕಿದ್ದಾರೆ, ಸುಮಾರು ತಿಂಗಳುಗಳೇ ಆಗಿದ್ದಾವೆ, ಅದು ಸರಿಯಾಗಿಲ್ಲ ಇವಾಗ. ಅದಕ್ಕೆ ನಾನು ಇವು ಕಟಿಂಗ್ ದಪ್ಪ ಇರೋವು ನೋಡಿ ಇಡಬೇಕು. ಅವು ಈ ಥರ ಗಟ್ಟಿ ಇರಬೇಕು, ಕೈಯಲ್ಲಿ ಹಿಡಿದ್ಬಿಟ್ಟು ಈ ಥರ ಬೊಗ್ಸಿದ್ರೆ ಬೇಗ ಬೊಗ್ಗಬಾರ್ದು. ಆ ಥರ ಇದ್ದರೆ ಆ ಕಟಿಂಗ್ ಬೇಗನೆ ಚಿಗುರು ಬರುತ್ತೆ. ನೋಡಿಸ್ತಿದ್ದೀನಿ ನೋಡಿ, ಅದು ಗಟ್ಟಿ ಇದೆ. ಇದು ನೋಡಿ ಇಷ್ಟು ತೆಳುವಿದೆ, ಇದು ಬರಲ್ಲ ಅಷ್ಟು ಸರಿಯಾಗಿ, ನೆಡೋಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ, ಬಗ್ಬಿಡುತ್ತೆ ನಾವು ಮಣ್ಣಲ್ಲಿಟ್ಟಾಗ. ಅದರಿಂದ ನೀವು ಆ ಥರ ದಪ್ಪ ದಪ್ಪ ಕಡ್ಡಿ ಇರೋದು ನೋಡಿ ಪುದೀನ ಕಟ್ಟು ಒಂದು ಸರಿ ತೊಗೊಂಬಂದು ತೊಗೊಂಬಂದು ಆ ಎಲೆ ಎಲ್ಲ ಬಿಡಿಸ್ಕೊಂಬಿಟ್ಟು, ನಾವು ಸೊಪ್ಪು ಬಿಡಿಸ್ಕೊಂಬಿಟ್ಟು ಬರೀ ಕಟಿಂಗ್ ಮಾತ್ರ ಒಂದಿನ ನೀರಲ್ಲಿಟ್ಬಿಟ್ಟು ಪಾಟಲ್ಲಿಡೋದ್ರಿಂದ ಮನೇಲಿ ಈಸಿಯಾಗಿ ಬೆಳೆಸ್ಕೊಬೋದು. ಇದು ಸುಮಾರು ಒಂದು ನಾಲ್ಕೈದು ತಿಂಗಳು ಹಾರ್ವೆಸ್ಟ್ ಬರುತ್ತೆ ನೋಡಿ. ಅದರಲ್ಲಿ ಹುಳನೂ ಇರುತ್ತೆ. ಕಟ್ಟು ಬಿಚ್ಚಿದಾಗ ನೀಟಾಗಿ ನೋಡ್ಕೋಬೇಕು ನೀವು, ಹುಳ ಹೆಂಗಿತ್ತು ಅಂತ ಗೊತ್ತಾಗುತ್ತೆ. ಒಬ್ಬೊಬ್ಬರು ಕಟ್ ಕಟ್ ಹಂಗೆ ಕಟ್ ಮಾಡ್ತಾರೆ, ಆ ಥರ ಯಾವತ್ತೂ ಮಾಡಬೇಡಿ, ಬಿಡಿಸ್ಬಿಟ್ಟು ನೋಡಿಬಿಟ್ಟು ಕಟ್ ಮಾಡಿ. ನಾನಿವಾಗೆಲ್ಲ ಸೊಪ್ಪೆಲ್ಲ ಬಿಡಿಸ್ಕೊಂಡು ಆ ಕಟ್ಟಿಂಗ್ಸೆಲ್ಲ ನನಗೆ ಯಾವ ಗಟ್ಟಿ ಇದಾವೋ ಅವನ್ನೆಲ್ಲ ತೆಗೆದು ನೀರಲ್ಲಿಟ್ಟು ತಿರ್ಗಾ ಮಾರನೇ ದಿನ ಇದು ಒಂದು ಪಾಟ್ ಖಾಲಿ ಇತ್ತು, ಹ್ಯಾಂಗಿಂಗು ಪಾಟು, ಅದರಲ್ಲಿ ಏನೂ ಬಂದಿರಲಿಲ್ಲ. ಆ ಪಾಟು ಸುಮಾರು ದಿನವೇ ಆಗಿತ್ತಂತೆ ರೀಪಾಟ್ ಮಾಡಿ, ಆದ್ರೂ ಅದು ಚೆನ್ನಾಗೇ ಇತ್ತು ಮಣ್ಣು. ಅದರಿಂದ ನಾನು ಮಣ್ಣೊಂದೇ ಸ್ವಲ್ಪ ಲೂಸ್ ಮಾಡಿಬಿಟ್ಟು ಕಟಿಂಗ್ ಇಡ್ತಾಯಿದ್ದೀನಿ. ಈ ಥರ ಕಟಿಂಗ್ ಜಾಸ್ತಿನೇ ಇಟ್ಕೊಳ್ಳಿ ನೀವು, ಒಂದೇ ಪಾಟಲ್ಲಿ ಜಾಸ್ತಿ ಇಡೋದ್ರಿಂದ ಬೇಗನೆ ಬರುತ್ತೆ. ನೀವು ಮತ್ತೆ ಅದು ಚಿಗುರು ಬಿಟ್ಟು ಬಂದಾಗ ಹಾರ್ವೆಸ್ಟು ತುಂಬ ಕೆಳಗಡೆ ಸ್ವಲ್ಪ ಬಿಟ್ಬಿಟ್ಟು ಕಟ್ ಮಾಡೋದ್ರಿಂದ ಮತ್ತೆ ಅಲ್ಲಿಂದ ಚಿಗುರು ಬರುತ್ತೆ. ಪುದೀನ ಈಸಿಯಾಗಿ ಬಳಸ್ಕೋಬೋದು, ನೀವೇನು ಖರ್ಚು ಮಾಡೋಷ್ಟಿರಲ್ಲ. ಒಂದು ಸರಿ ನಾವು ಕಟ್ಟಲ್ಲಿ ತಂದಿರೋದು ಸುಮಾರು ಮೂರು ನಾಲ್ಕು ತಿಂಗಳು ನಾವು ಮನೆಯಾಗ ಬಳಸ್ಕೋಬೋದು ನೋಡಿ. ಒಂದೇ ದಿನ ನೀರಿನಾಗ ಇಟ್ಟರೂ ಅದು ವೈಟ್ ವೈಟ್ ಆಗಲೇ ಬೇರು ಸ್ಟಾರ್ಟಾಗಿದೆ. ನಾನು ಎರಡು ದಿನ ಮೂರು ದಿನ ಆದಮೇಲೂ ಮತ್ತೆ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಥರ ಕಟಿಂಗ್ ಇಟ್ಟು ಚಿಗುರಿರೋದು ತೋರಿಸ್ತಾ ಇದ್ದೀನಿ ನಿಮಗೆ. ಪೂರ್ತಿ ನೋಡಿ ಈಸಿಯಾಗಿ ಬಳಸ್ಬೋದು. ಗಾರ್ಡನ್ ಶುರು ಮಾಡಬೇಕು ಅನ್ನೋರು ಮೆಂತ್ಯ ಸೊಪ್ಪು, ಸ ಆಮೇಲೆ ಸಬ್ಸಿಗೆ ಸೊಪ್ಪು, ದಂಟಿನ ಸೊಪ್ಪು, ಈ ಥರ ಪುದೀನ ಇವೆಲ್ಲ ಮೊದಲು ಹಾಕ್ಕೊಂಡ್ರೆ ನಿಮಗೆ ಅವು ಬೆಳೆದಂಗೆಲ್ಲ ನಿಮಗೆ ಇಂಟ್ರೆಸ್ಟ್ ಬರುತ್ತೆ ಬೆಳೆಸೋಕ್ಕೆ, ಚೆನ್ನಾಗಿರುತ್ತೆ. ಪುದೀನ ಮಾತ್ರ ತುಂಬ ದಿನವೇ ಬರುತ್ತೆ. ಕೊತ್ತಂಬರಿ ಕ ಅದೆಲ್ಲ ಮಾತ್ರ ಸ್ವಲ್ಪ ಕೊತ್ತಂಬರಿನೂ ಒಂದು ಸರಿ ಎರಡು ಸರಿ ಬುಡ ಬಿಟ್ಟು ಕಟ್ ಮಾಡ್ಬೋದು, ಬೇರು ಬಿಟ್ಟು. ಪುದೀನ ಇದು ಮೆಂತ್ಯ ಸೊಪ್ಪು ನೀವು ಚಿಕ್ಕದಿರೋವಾಗಲೇ ಕಟ್ ಮಾಡ್ಕೊಂಡ್ರೆ ಅದು ಬರ್ತಾಯಿರುತ್ತೆ. ಸಬ್ಸಿಗೆ ಸೊಪ್ಪು ಇನ್ನು ನಾವು ಬೇರು ಬಿಟ್ಬಿಟ್ಟು ಮೇಲೆ ಕಟ್ ಮಾಡ್ಕೊಳ್ಳೋದ್ರಿಂದ ಅದನ್ನು ಒಂದು ಎರಡು ಮೂರು ಸರಿ ಹಾರ್ವೆಸ್ಟ್ ಮಾಡ್ಕೊಬೋದು. ದಂಟಿನ ಸೊಪ್ಪು ಅದೇ ಥರ ಮಾಡ್ಕೊಬೋದು. ತುಂಬ ಜಾಸ್ತಿ ಬೀಜದ ಥರ ಆಗಾದ್ಮೇಲೆ ಬೇಕಾದ್ರೆ ತೆಗೆದ್ಬಿಟ್ಟು ನೀವು ಮತ್ತೆ ಹೊಸ್ದಾಗಿಡ್ಬೋದು. ಅಥವಾ ದಂಟಿನ ಸೊಪ್ಪಲ್ಲಿ ಬೀಜ ಮಾಡ್ಕೊಳ್ಳೋದು ನಾನು ಹೇಳಿದ್ದೀನಿ. ಒಂದು ಸರಿ ಬೀಜ ಮಾಡ್ಕೊಂಬಿಟ್ರೆ ನಮಗೆ ಅದು ಕಂಟಿನ್ಯೂ ಆಗಿರುತ್ತೆ. ಈ ಪುದೀನನೂ ಅಷ್ಟೇ, ಎಲ್ಲ ಆಗೋಗಿ ಇನ್ನೇನು ತುಂಬ ಡಲ್ಲಾಗಿದೆ ಅಂದಾಗ ಪೂರ್ತಿ ತೆಗೆದ್ಬಿಡಿ. ತೆಗೆದ್ಬಿಟ್ಟು ದಪ್ಪ ಸ್ವಲ್ಪ ಚೆನ್ನಾಗಿರೋ ಕಟಿಂಗ್ಸ್ ತಗೊಂಡು ಮತ್ತೆ ಇಟ್ಟರೆ ಅದು ಮತ್ತೆ ಹೊಸ್ದಾಗಿ ಚ ಬೇರು ಬಂದು ಮತ್ತೆ ಚೆನ್ನಾಗಿ ಬೆಳೆಯುತ್ತೆ. ಈ ಥರ ನೀವು ಪುದೀನ ಎಲ್ಲನೂ ಬೆಳೆಸ್ಕೋಬೋದು ಮನೇಲೇ. ಸೊಪ್ಪಿಂದ ಆದಷ್ಟು ನಾವು ನಮ್ಮ ಕೈಲಾಗ ಎಷ್ಟಾಗುತ್ತೋ ಅಷ್ಟು ಪಾಟ್, ಒಂದು ಮೂರು ನಾಲ್ಕು ಪಾಟ್ ಇಟ್ಕೊಂಡ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಒಂದರಲ್ಲಿ ಮೆಂತ್ಯ ಸೊಪ್ಪು, ಒಂದರಲ್ಲಿ ಪುದೀನ, ಒಂದರಲ್ಲಿ ದಂಟಿನ ಸೊಪ್ಪು, ದಂಟಿನ ಸೊಪ್ಪಿಗೆ ಸ್ವಲ್ಪ ದೊಡ್ಡ ಪಾಟ್ ಬೇಕಾಗುತ್ತೆ. ಅದಿಲ್ಲ ಅಂದರೆ ನೀವು ಚಿಕ್ಕ ಪಾಟಲ್ಲಿ ಸ್ವಲ್ಪ ಕಷ್ಟ, ಒಂದೇ ಸರಿಗೆ ಹಾರ್ವೆಸ್ಟ್ ಮಾಡ್ಕೋಬೇಕು. ಮತ್ತು ಕಟಿಂಗು ಬೇರು ಬಿಟ್ಕೊಂಡ್ಮೇಲೆ ಅಷ್ಟು ಚೆನ್ನಾಗಿ ಬರೋಲ್ಲ ಗಿಡ. ಇವೆಲ್ಲ ಆ ಥರ ಇಲ್ಲ, ಬೇರು ಬಿಟ್ಕೊಂಡ್ರೂ ಸುಮಾರು ಮೂರು ನಾಲ್ಕು ತಿಂಗಳು ನಾವು ಹಾರ್ವೆಸ್ಟ್ ಮಾಡ್ದಂಗೆಲ್ಲ ಮತ್ತು ಕೆಳಗಡೆಯಿಂದ ಚಿಗುರ್ತಾ ಇರುತ್ತೆ. ತುಂಬ ಬೇರಾದಾಗ ಅವ ಡಲ್ಲ ಆಗ್ತಾವೆ ಗಿಡ, ನಾವು ಏನೇ ಮಾಡಿದ್ರೂ ಅವ ಚಿಗುರಲ್ಲ ಸರಿಯಾಗಿ. ಅವ ನೀವು ತೆಗೆದು ಹೊಸ್ದಾಗಿ ನಾಟಿ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಇದನ್ನೆಲ್ಲ ನಾನು ನಾಟಿ ಮಾಡಿಬಿಟ್ಟು ತುಂಬ ಕಟಿಂಗ್ ಇಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕಿ ನೀವು, ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ, ಅದರಲ್ಲೇ ಬೆಳೆಯುತ್ತೆ ಅದು. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಎರಡನೇ ದಿನ ತೋರಿಸ್ತಾ ಇದ್ದೀನಿ. ಕೆಳಗಡೆ ಆಗಲೇ ಒಂದೊಂದರಲ್ಲಿ ಚಿಕ್ಕದಾಗಿ ಎಲೆ ಕಾಣಿಸ್ತಾ ಇದೆ ನೋಡಿ. ಇದು ನಾಲ್ಕು ದಿನದ ಮೇಲೆ ತೋರಿಸ್ತಾ ಇದ್ದೀನಿ. ಎಲ್ಲ ಕಟ್ಟಿಂಗು ಆಲ್ಮೋಸ್ಟ್ ಎಲ್ಲನೂ ಚಿಗುರಿದ್ದಾವೆ. ಇನ್ನೂ ಒಂದು ವಾರ ಹತ್ತು ದಿನ ಆದ್ರಿಗಿನ ಸೊ ಆ ಪಾಟ್ ತುಂಬ್ದಂಗೆ ಕಾಣಿಸ್ತಾ ಇರುತ್ತೆ. ಅಷ್ಟೊತ್ತಿಗೆ ನಾನು ಊರಲ್ಲಿ ಇರಲ್ಲ. ಆಮೇಲೆ ಈ ಕರ್ಬೇವಿನ ಗಿಡ ನಮ್ಮ ತಂಗಿಗೆ ಬೀಜದಿಂದ ಮಾಡಿ ತಂದು ಕೊಟ್ಟಿದ್ದೆ. ನಮಸ್ತೆ.